ರೈತರಿಗೆ ವಿರುದ್ಧವಾಗಿ ನಡೆದುಕೊಂಡಾಗ, ಬೆಲೆ ಏರಿಕೆ ಮಾಡಿದಾಗ, ಔಷಧಿ ರಸಗೊಬ್ಬರಗಳ ಬೆಲೆ ಏರಿಕೆ ಮಾಡಿದಾಗ, ನಮಗೆ ಬೆಂಬಲ ಬೆಲೆ ಸಿಗದೇ ಇದ್ದಾಗ, ಕೃಷಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸಿಕೊಡದೇ ಇದ್ದಾಗ ರೈತ ಚಳುವಳಿಗಳು ಬೀದಿಗೆ ಬಂದು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ, ಅದೊಂದು ಸಿದ್ಧಾಂತವನ್ನು ಇಟ್ಕೊಂಡು ಹೋರಾಟ ಮಾಡ್ತಾರೆ. ದಲಿತ ಚಳುವಳಿಯ ಸಿದ್ಧಾಂತ ಏನು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ದಲಿತ ಚಳುವಳಿಗಳು ರೂಪುಗೊಂಡಾದ ನಂತರ ಬಾಬಾ ಸಾಹೇಬರ ಆಶಯಗಳೇನಿತ್ತು, ಶಿಕ್ಷಣ, ಸಂಘಟನೆ, ಹೋರಾಟ, ಆ ಅಂಶಗಳನ್ನು ಇಟ್ಕೊಂಡು ಅಂಬೇಡ್ಕರ್ ಅವರು ಹೇಳ್ದಂಗೆ ಈ ದೇಶದಲ್ಲಿರ್ತಕ್ಕಂಥ ಭೂಮಿ, ಶಿಕ್ಷಣ, ಇನ್ಶೂರೆನ್ಸ್ ವಲಯ, ವಿಮಾ ವಲಯ ಇದು ರಾಷ್ಟ್ರೀಕರಣ ಆಗಬೇಕು. ಇದು ರಾಷ್ಟ್ರೀಕರಣ ಆದಾಗ ಭೂಮಿ ಸಂಪತ್ತು ಎಲ್ರಿಗೂ ಸಮನಾಗಿ ಸಿಗ್ತದೆ. ಶಿಕ್ಷಣ ರಾಷ್ಟ್ರೀಕರಣ ಆದಾಗ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳ ಮಗನಿಂದ ಹಿಡಿದು ಕಸ ಗುಡಿಸೋವನ, ಬೀದಿಯ ಚಪ್ಪಲಿ ಹೊಲೆಯವನ ಮಗನವರೆಗೂ ಕೂಡ ಎಲ್ಲರೂ ಒಂದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಾಗ ಎಲ್ರಿಗೂ ಒಂದೇ ರೀತಿಯ ವಿದ್ಯಾಭ್ಯಾಸ ಸಿಗ್ತದೆ, ಶಿಕ್ಷಣ ಸಿಗ್ತದೆ. ಆವಾಗ ಸಮಾನವಾದ ಶಿಕ್ಷಣ ಎಲ್ರಿಗೂ ಸಿಗ್ತದೆ ಅಂತಕ್ಕಂಥದ್ದು. ಈ ಎಲ್ಲ ವಿಚಾರಗಳಿಗೆ ಕುತ್ತು ಬಂದಾಗ, ಎಲ್ಲಾದರೂ ಅನ್ಯಾಯ ನಡೆದಾಗ, ಜನರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ನಡೆದಾಗ, ಸರ್ಕಾರಗಳು ಜನರಿಗೆ ಜನವಿರೋಧಿ ನೀತಿಗಳನ್ನು ತಂದಾಗ ಅದರ ವಿರುದ್ಧ ಹೋರಾಟ ಮಾಡ್ದ ಮಾಡಲಿಕ್ಕೆ ಹೋರಾಟ ಅಂತಕ್ಕಂಥದ್ದನ್ನು ನಮ್ಮ ಮುಂದೆ ಬಾಬಾ ಸಾಹೇಬರು ಬಿಟ್ಟೋಗಿದ್ದಾರೆ. ಈಗ ಇವತ್ತು ನಮ್ಮ ಎಲ್ಲ ಚಳುವಳಿಗೆ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಭೂಮಿಯನ್ನು ಕೈಗಾರಿಕಾಭಿವೃದ್ಧಿ ಪ್ರದೇಶದವರು K I I D B ಅವರು ಭೂಸ್ವಾಧೀನ ಮಾಡಲಿಕ್ಕೆ ಅಧಿಸೂಚನೆ ಹೊರಡಿಸಿದ ನಂತರ ಇಲ್ಲಿ ರೈತ ಚಳುವಳಿಗಳು, ದಲಿತ ಚಳುವಳಿಗಳೆಲ್ಲರೂ ಕೂಡ ಒಂದಾಗಿ ಸರ್ಕಾರದ ವಿರುದ್ಧ ನಾವು ಅನೇಕ ಬಾರಿ ಪ್ರತಿಭಟನೆಗಳು ಮಾಡಿರ್ತಕ್ಕಂಥದ್ದು, ಪತ್ರಿಕಾಗೋಷ್ಠಿಗಳು ಮಾಡಿರ್ತಕ್ಕಂಥದ್ದು, ಬೆಂಗಳೂರು ಚಲೋ ಮಾ ಚಲೋ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇವತ್ತು ರೈತ ಚಳುವಳಿಯ ಸಿದ್ಧಾಂತ ಏನಿದೆ, ದಲಿತ ಚಳುವಳಿಯ ಸಿದ್ಧಾಂತ ಏನಿದೆ, ಕನ್ನಡ ಪರ ಚಳುವಳಿಯ ಸಿದ್ಧಾಂತ ಏನಿದೆ, ಇವೆಲ್ಲವನ್ನ ಬದಿಗೊತ್ತಿ ನಮ್ಮ ಸ್ನೇಹಿತರು ಕೆಲವರು ಸರ್ಕಾರದ ಪರವಾಗಿ ಭೂಮಿಯನ್ನು ಕಳೆದುಕೊಳ್ಳಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಸಿದ್ಧಾಂತದ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗಿ ಇವತ್ತು ಅವರು ಕೂಡ ಬೀದಿಯಲ್ಲಿ ಹಿಡಿದು ಹೋರಾಟ ಮಾಡ್ತಾ ಇದ್ದಾರೆ. ಇದು ತಾವು ಕೂಡ ಈ ಈ ರಾಜ್ಯದ ಪ್ರಜ್ಞಾವಂತರು, ಈ ತಾಲೂಕಿನ ಆಡಳಿತ ವರ್ಗ, ಜಿಲ್ಲಾಡಳಿತ, ರಾಜಕಾರಣಿಗಳು, ಆಮೇಲೆ ಆಮೇಲೆ ತಾವು ಪತ್ರಿಕಾ ಮತ್ತು ಮಾಧ್ಯಮ ಸ್ನೇಹಿತರು, ತಾವು ಕೂಡ ಇದನ್ನು ಯೋಚನೆ ಮಾಡಬೇಕಾಗ್ತದೆ. ಯಾವ ಹೋರಾಟ ಸರಿ ಇದೆ, ಯಾವ ಹೋರಾಟ ತಪ್ಪಿದೆ ಅಂತಕ್ಕಂಥದ್ದನ್ನು ತಾವು ಯೋಚನೆ ಮಾಡಬೇಕಾಗ್ತದೆ. ಸಾಧ್ಯವಾದರೆ ಯಾರು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೋ, ಯಾರು ರೈತರು ಜನವಿರೋಧಿಯಾಗಿ ಹೋಗ್ತಾ ಇದ್ದಾರೋ ಅವರಿಗೆ ಬುದ್ಧಿ ಹೇಳ್ತಕ್ಕಂಥ, ಅವ್ರ ಜೊತೆ ಚರ್ಚೆ ಮಾಡಿ ಬುದ್ಧಿ ಹೇಳ್ತಕ್ಕಂಥ ಕೆಲಸ ತಾಲೂಕಾಡಳಿತ, ಜಿಲ್ಲಾಡಳಿತ ಜೊತೆಗೆ ತಾವು ಕೂಡ ಸಾಧ್ಯವಾದರೆ ಮಾಡಿ ಅಂತಕ್ಕಂಥ ಮನವಿಯನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಆಮೇಲೆ ಇವತ್ತು ನಾವು ಸರ್ಕಾರದ ವಿರುದ್ಧ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ಕೇಳ್ತಾ ಇದ್ದೀವಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡ್ಲಿಕ್ಕೆ ರೆಡಿ ಇಲ್ಲ, ನಮಗೆ ಕೃಷಿ ಬಿಟ್ಟರೆ ಬೇರೆ ಜೀವನ ಇಲ್ಲ, ಕೃಷಿನೇ ನಮ್ಮ ಬದುಕು, ಭೂಮಿನೇ ನಮ್ಮ ಬದುಕು, ನಮ್ಮ ಮಕ್ಕಳ, ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯತ್ಗಾಗಿ ಈ ಭೂಮಿಯನ್ನು ಉಳಿಸ್ಕೋಬೇಕಾಗಿದೆ. ಹಂಗಾಗಿ ಸರ್ಕಾರ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಸ್ವಾಧೀನ ಮಾಡ್ಕೋಬಾರ್ದು ಅಂತ ನಮ್ಮ ಹೋರಾಟ ಸರ್ಕಾರದ ವಿರುದ್ಧ ಇದೆ. ನಮ್ಮ ಸ್ನೇಹಿತರು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾರ ವಿರುದ್ಧ ಅವ್ರ ಹೋರಾಟ? ಸರ್, ಅವರು ಹೋರಾಟ ಮಾಡಿದ್ರೆ ಸರ್ಕಾರದ ವಿರುದ್ಧ ಮಾಡಬೇಕು. ಸರ್ಕಾರದ ವಿರುದ್ಧ ಮಾಡದೆ ಅವರು K I D K I A D B ರೈತ ಪರ ಅಂತ ಇಟ್ಕೊಂಡಿದ್ದಾರೆ. ಅಂದರೆ ಕೈಗಾರಿಕೆಗಳು ರೈತ ಪರವಾಗಿದ್ದಾವ, ಕೈಗಾರಿಕೆಗಳ ಪರವಾಗಿ ರೈತರು ಹೋಗ್ತಾ ಇದ್ದಾರಾ, ಇಲ್ಲ ಸರ್ಕಾರದ ಜೊತೆಯಲ್ಲಿ ಅವ್ರು ನಿಂತ್ಕೊಂಡಿದ್ದಾರಾ? ಯಾರ ವಿರುದ್ಧ ಅವರು ಕರಪತ್ರ ಆಗ್ತಾ ಇದ್ದಾರೆ, ಬ್ಯಾನರ್ ಯಾರ ವಿರುದ್ಧ ವಿರುದ್ಧ ಆಗ್ತಾ ಇದ್ದಾರೆ ಅನ್ನೋದು ಇಡೀ ತಾಲೂಕಿನ ಜನತೆಗೆ ಗೊಂದಲ ಆಗಿದೆ ಇವತ್ತು. ತಾವು ಕೂಡ ಗಮನಿಸಿದ್ದೀರಾ, ತಾವು ಕೂಡ ಅನೇಕ ಸಂದರ್ಭಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಅವರಿಂದ ಸಮಂಜಸವಾದ ಉತ್ತರ ಬಂದಿಲ್ಲ, ಇದುವರೆಗೂ ಬಂದಿಲ್ಲ. ಆಮೇಲೆ ಅವರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಅಂಶಗಳನ್ನ ಈ ಇತ್ತೀಚೆಗೆ ಮುನ್ನೆಲೆಗೆ ತಂದಿದ್ದಾರೆ. ಒಂದು, ಈ ಭಾಗದಲ್ಲಿ ಒಬ್ಬ ದಲಿತ ಮುಖಂಡನ ಮೇಲೆ ಹಲ್ಲೆ ಆಯಿತು, ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಒಂದು. ಎರಡನೇದು, ಪಿ ಎಸ್ ಸಿ ಎಲ್ ಕಂಪನಿಗೆ ಸಾವಿರಾರು ಎಕರೆ ಇಲ್ಲಿ ಅಕ್ರಮವಾಗಿ ಭೂ ಪರಭಾರೆಯಾಗಿದೆ, ರೈತರಿಗೆ ದುಡ್ಡು ಸೇರಿಲ್ಲ, ಅವ್ರಿಗೆಲ್ಲ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವು ಈ ಒಂದು ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಸರಿ, ನೀವು ಯಾವ ಮುಖಂಡನ ಮುಖಂಡನಿಗೆ ಅನ್ಯಾಯ ಆಗಿದೆ, ಹಲ್ಲೆ ಆಗಿದೆ ಅಂತ ನೀವು ಹೋರಾಟ, ಅವರ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರಾ, ಅದೇ ವ್ಯಕ್ತಿ ಪಿ ಎಸ್ ಸಿ ಎಲ್ ಕಂಪನಿಗೆ ಭೂಮಿಯನ್ನು ಮಾರ್ತಿರ್ತಕ್ಕಂಥದ್ದು ಇಡೀ ಜಗಜ್ಜಾಹೀರು. ಒಂದು ಕಡೆ ನೀವು ಆತನಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ತೀರಾ, ಇನ್ನೊಂದು ಕಡೆ ಪಿ ಎಸ್ ಸಿ ಎಲ್ ವಿರುದ್ಧ ಪಿ ಎಸ್ ಸಿ ಎಲ್ಗೆ ಜಮೀನು ಮಾರ್ತಿರ್ತಕ್ಕ ಕೊಡಿಸ್ಬಿಡು, ಇಲ್ಲ ಅಂದ್ರೆ ರೈತರು ಎಷ್ಟು ದುಡ್ಡು ತಗೊಂಡಿದ್ದಾರೋ ಅದನ್ನ ವಾಪಸ್ ಕೊಡಿಸ್ಬಿಟ್ಟು ಅವ್ರ ಜಮೀನು ಅವ್ರಿಗೆ ಮಾಡಿಸ್ಕೊಟ್ಬಿಡು ಅಂತ ಒಂದು ಮಾತು ಹೇಳಿದ್ರೆ ಮುಗಿಯೋದು, ಮುಗಿದು ಬಿಡುತ್ತೆ. ದಯವಿಟ್ಟು ಗೊಂದಲ ಸೃಷ್ಟಿ ಮಾಡೋದು ಬೇಡ. ಈಗ ಎರಡು ಅಂಶಗಳನ್ನು ನೀವು ಮುನ್ನೆಲೆಗೆ ತಂದಿದ್ದೀರಲ್ಲ, ಅಲ್ಲಿ ಸಜೆಷನ್ ಇಷ್ಟೇ, ಸಲಹೆ ಇಷ್ಟೇ, ಉತ್ತಮವಾದ ಸಲಹೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಪಕ್ಕದಲ್ಲೇ ಇದ್ದಾರೆ ಪಿ ಎಸ್ ಸಿ ಎಲ್ ಕಂಪನಿಗೆ ಜಮೀನು ಮಾರ್ತಿರ್ತಕ್ಕಂಥವ್ರು, ಅವರಿಂದ ವಾಪಸ್ ಕೊಡಿಸ್ಬಿಡಿ, ಇಲ್ಲ ದುಡ್ಡು ನ್ಯಾಯ ಅವರಿಂದಾನೇ ಕೊಡಿಸ್ಬಿಡಿ, ಇಲ್ಲ ಅವ್ರಿಗೇನು ಅನ್ಯಾಯ ಆಗಿದೆಯೋ ಎಲ್ಲಿ ನ್ಯಾಯ ಕೊಡ್ ತಪ್ಪಿತಸ್ಥನ್ನ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ನಾವು ಇವ್ರನ್ನ ರಕ್ಷಣೆ ಮಾಡಬೇಕು, ಕಾನೂನು ರೀತಿಯಲ್ಲಿ ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಹೋದರೆ ಅದು ನಗುಪಾಟ್ಲಿಗೀಡಾಗ್ತದೆ. ಯಾಕಂತಂದರೆ ಈ ವಿಚಾರ ಈಗಾಗಲೇ ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಇಡೀ ತಾಲೂಕು ಆಡಳಿತಕ್ಕೆಲ್ಲ ಕೂಡ ಗೊತ್ತಿರ್ತಕ್ಕಂಥದ್ದೇ.
ಆಮೇಲೆ ಇವರು ಕೆಲವು ಸಂದರ್ಭಗಳಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭಗಳಲ್ಲಿ ನಮ್ಮ ನಡತೆಗಳ ಬಗ್ಗೆ ಅವರು ಪ್ರಶ್ನೆ ಮಾಡ್ತಾರೆ. ನಮ್ಮ ನಡತೆ ಈಗ ಅಣ್ಣವರು ಹೇಳಿದರು ಇದೆ ಅಂತ ಹೇಳ್ತಾರೆ, ಅದು ಸ ನಿರಾಧಾರ, ಅದು ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳಿರ್ತಕ್ಕಂಥದ್ದು, ಅದೇನು ನಿರಾಧಾರ, ಅದು ನಡೆದೂ ಇಲ್ಲ, ಮುಂದೆ ನಡೆಯೋದು ಇಲ್ಲ. ಆಮೇಲೆ ನಮ್ಮ ಬಗ್ಗೆ ಮೊನ್ನೆ ಫ್ರೀಡಮ್ ಪಾರ್ಕ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಪತ್ರಿಕಾ ಸ್ನೇಹಿತರು ಒಂದು ಪ್ರಶ್ನೆ ಹಾಕಿದ್ರು, ನೀವು ಭೂಸ್ವಾಧೀನದ ವಿರುದ್ಧ ಈ ಥರ ಎಲ್ಲ ಹೋರಾಟ ಮಾಡ್ತಾ ಇದ್ದೀರಾ, ಫ್ರೀಡಮ್ ಪಾರ್ಕ್ಗೆ ಹೋಗ್ತಾ ಇದ್ದೀರಾ, ನಿಮ್ಮದೇ ದಲಿತ ಸಂಘಟನೆಗಳು ಇಲ್ಲಿ ಕೆ I D B ಪರವಾಗಿ ಹೋರಾಟ ಮಾಡ್ತಾ ಇದೆ, ನಿಮ್ಮದೇ ರೈತ ಸಂಘಟನೆಗಳು ಕೂಡ ಕೆ I D B ಪರವಾಗಿದೆ, ನಿಮ್ಮದೇ ಕನ್ನಡ ಪರ ಚ ಸಂಘಟನೆಗಳು ರೈತ ಇದು ಕೆ I D B ಪರವಾಗಿದೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ರು. ಆಗ ನಾನು ಹೇಳಿರ್ತಕ್ಕಂಥದ್ದು ಏನಂದರೆ, ನೋಡಿ, ಹೋರಾಟಗಳಿಗೆ ಒಂದು ಸಿದ್ಧಾಂತ ಇರ್ತದೆ. ಆ ಸಿದ್ಧಾಂತಗಳ ವಿರುದ್ಧ ಯಾರಾದರೂ ಹೋರಾಟ ರೂಪಿಸಿದ್ರೆ, ಉದಾಹರಣೆಗೆ ತಾಲೂಕು ಸಮಿತಿ ಏನಾದರೂ ಸಂಘಟನೆಯ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಹೋದರೆ, ಜನವಿರೋಧಿಯಾಗಿ ಹೋರಾಟಗಳನ್ನು ರೂಪಿಸಿದರೆ, ನಮ್ಮ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ನಮ್ಮನ್ನು ಬಂದು ದಂಡಿಸಿ ಸರಿದಾರಿಯಲ್ಲಿ ಹೋಗುವಂತೆ ನಮಗೆ ಬುದ್ಧಿ ಹೇಳಿ ಹೋಗ್ತಾರಪ್ಪ. ಮೋಸ್ಟ್ಲಿ ಅವ್ರಿಗೇನಾದರೂ ರಾಜ್ಯ ಸಮಿತಿಗಳು, ಜಿಲ್ಲಾ ಸಮಿತಿಗಳು ಇದ್ದಿದ್ರೆ ಅವ್ರಿಗೂ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ನನಗೆ ಅನಿಸಿದಂಗೆ ಅವ್ರಿಗೆ ರಾಜ್ಯ ಸಮಿತಿ, ಜಿಲ್ಲಾ ಜಿಲ್ಲಾ ಸಮಿತಿಗಳಿಲ್ಲ, ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥವ್ರು ಯಾರೂ ಇಲ್ಲ. ಅವರು ಕೇವಲ ಸ್ವಾರ್ಥಪರತೆಗಾಗಿ ಈ ಹೋರಾಟವನ್ನು ಭೂಮಾಫಿಯಾಗಳ ಒತ್ತಡಕ್ಕೆ ಮಣಿದು ಈ ಹೋರಾಟವನ್ನು ಕೈಗೆತ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನಾನು ಹೇಳಿದೆ. ಯಾಕೆ ನಾನು ಭೂಮಾಫಿಯಾ ಅಂತಕ್ಕಂಥ ಪದವನ್ನು ಬಳಸಿದೆ ಅಂತಂದರೆ, ನೀವು ಹೋರಾಟ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಯಾರು ಅತಿ ಹೆಚ್ಚಾಗಿ ರಿಯಲ್ ಎಸ್ಟೇಟ್ ಮಾಡಿದಾರೋ, ಯಾರು ಪಿ ಎಸ್ ಸಿ ಎಲ್ ಕಂಪ್ನಿಗೆ ಸಾವಿರದ ಇಪ್ಪತ್ತೊಂದು ಎಕರೆ, ನನಗೆ ಗೊತ್ತಿದ್ದಂಗೆ ಸಾವಿರದ ಇಪ್ಪತ್ತೊಂದು ಎಕರೆ ಭೂಮಿಯನ್ನ ರೈತರಿಗೆ, ರೈತರ ಕಣ್ಣಿಗೆ, ಎಸ್ಪೆಷಲಿ ದಲಿತರ ಕಣ್ಣಿಗೆ ಬಂದಿದ್ದಾರೆ. ನಮ್ಮ ದಲಿತರು ಹಿಂದ್ಗಡೆ ಇದ್ದಾರೆ, ಮೋಸ ಹೋಗಿರ್ತಕ್ಕಂಥ ದಲಿತರು, ಜಮೀನನ್ನು ಕಳೆದುಕೊಂಡಿರ್ತಕ್ಕಂಥವ್ರು ಹಿಂದೆ ಕೂತಿದ್ದಾರೆ. ಅವ್ರಿಗೆಲ್ಲ ಮೋಸ ಮಾಡಿ ಆಮೇಲೆ ಇತ್ತೀಚೆಗೆ ನಮ್ಮ ರೈತರ ಜಮೀನುಗಳಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ಬೇರೆ ತಾಲೂಕಿನ ಸರ್ವೇಯರ್ಗಳನ್ನು ಕರೆದುಕೊಂಡ್ಬಂದು ಕಾನೂನು ಬಾಹಿರವಾಗಿ ಅವರ ಜಮೀನುಗಳನ್ನು ಅಳತೆ ಮಾಡಿ ಸ್ಕೆಚ್ ಮಾಡತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ರೈತರಿಗೆ ಇವಾಗ ಕೆ I D B ವಿಚಾರದಲ್ಲಿ ಆಕ್ರೋಶದ ಆಕ್ರೋಶ ಭುಗಿಲೆದ್ದಿದೆ. ನಮ್ಮ ಜಮೀನು ಹೋಗ್ತಾ ಇದೆ, ನಮ್ಮ ಮಕ್ಕಳ ಭವಿಷ್ಯ ಏನು ಅಂತಕ್ಕಂಥ ಒಂದು ಆತಂಕದ ವಾತಾವರಣ ಅವರಲ್ಲಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಯಾರೋ ಬಂದು ನಮ್ಮ ಜಮೀನನ್ನ ಅಳತೆ ಮಾಡಿಬಿಟ್ರು, ಸ್ಕೆಚ್ ಮಾಡ್ತಾ ಇದ್ದಾರೆ, ಇನ್ನೇನೋ ನಮ್ಮ ಜಮೀನು ಏನು ಭೂ ಏನೇನು ಅಕ್ರಮಗಳು ನಡೆದಿದೆಯೋ, ನಮ್ಮ ಜಮೀನು ಹೋಗ್ಬಿಡ್ತದೇನೋ ಅನ್ನತಕ್ಕಂಥ ಕೋಪದಲ್ಲಿ ಅಲ್ಲಿಗೆ ಹೋದಾಗ ಪ್ರಶ್ನೆ ಮಾಡಿದ್ದಾರೆ, ಯಾರ್ರೀ ನೀವು? ನಾವು ಈ ಥರ ಹೊಸಕೋಟೆಯವರು ಸರ್ವೇಯರ್ಗಳು, ಇಲ್ಲಿ ನೂರು ಎಕರೆ ಸ್ಕೆಚ್ ಮಾಡ್ತಾ ಇದ್ದೀವಿ, ಯಾರೋ ಪ್ರಾಜೆಕ್ಟ್ ತಗೊಂಡಿದ್ದಾರೆ ಅಂತ ಹೇಳಿದಾಗ ಅವ್ರಿಗೂ ಬೈದಿದ್ದಾರೆ, ಕೋಪ ಬಂದು ಒಂದು ಏಟು ಹೊಡೆದಿದ್ದಾರೆ. ಏನಂತ, ನಮ್ಮ ಜಮೀನಲ್ಲಿ ಯಾರೇ ನೀವು ಬರೋದಕ್ಕೆ ಅಂತ. ಆಗ ಇದಕ್ಕೆಲ್ಲ ಕಾರಣ ಯಾರು ಅಂದಾಗ ಒಬ್ಬ ವ್ಯಕ್ತಿ ಮೇಲೆ ಹೇಳಿದ್ದಾರೆ. ಆ ವ್ಯಕ್ತಿನೂ ಅಲ್ಲಿ ಕರೆಸ್ಕೊಂಡು ಬೈದು ಕೋಪದಲ್ಲಿ ಒಂದೇಟು ಹೊಡೆದಿರ್ಬೋದು. ಅದಾದಮೇಲೆ ಪೊಲೀಸ್ ಸ್ಟೇಷನ್ಗೆ ಮೆಟ್ಲತ್ತಿದೆ, ಇವರೇ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಎಲ್ಲ ರಾಜಿ ಪಂಚಾಯಿತಿ ಆಗಿದೆ, ತಪ್ಪಾಯಿತು ಅಂತ ಒಪ್ಕೊಂಡಿದ್ದಾರೆ, ಇನ್ನು ಮುಂದೆ ಈ ದಿಕ್ಕಿನಲ್ಲಿ ಹೋಗೋದಿಲ್ಲ ಅಂತೇಳಿ ಒಪ್ಕೊಂಡು ಬಂದಾದಮೇಲೆ ಅದು ಚಾಪ್ಟರ್ ಕ್ಲೋಸ್ ಆಗಿತ್ತು. ಅಲ್ಲಿಗೆ ಅಲ್ಲಿಗೆ ರೈತರು ಏನು ಮಾಡಿದ್ರು ನೋಡಿ, ಈ ಥರ ಎಲ್ಲ ನಡೀತಾ ಇದೆ ನಮ್ಮ ಜಮೀನುಗಳಲ್ಲಿ, ನಮಗೆ ಇದೊಂದು ಕಾನೂನಿನ ದಾಖಲೆ ಇರಲಿ ಅಂತೇಳಿ, ನೋಡಿ ಸರ್ ಇದ್ರ ಬಗ್ಗೆ ನಮಗೊಂದು ಕೇಸ್ ಮಾಡಿಕೊಡಿ ಅಂತ ಹೇಳಿದಾಗ ಆ ವ್ಯಕ್ತಿ ಮೇಲೆ ಟ್ರೆಸ್ ಪಾಸ್ ಕೇಸ್ ಆಗಿರುತ್ತೆ. ಇಷ್ಟು ನ್ಯಾಯಬದ್ಧ ಮತ್ತು ಕಾನೂನುಬದ್ಧವಾಗಿ ನಡೆದಿರ್ತಕ್ಕಂಥದ್ದು. ಅದೇ ವ್ಯಕ್ತಿನ ನೀವು, ಪಾಪ ಆ ವ್ಯಕ್ತಿ ನನಗೆ ಕೇಸ್ ಆಗಬೇಕು, ನನಗೆ ಕಾನೂನು ರಕ್ಷಣೆ ಬೇಕು ಅಂತ ಹೋಗಿದ್ದಾರಾ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನೀವು ಅಂತಹ ವ್ಯಕ್ತಿನ ಸಾವಿರಾರು ಎಕರೆ ರೈತರ ಜಮೀನನ್ನು ಪಿ ಎ ಸಿ ಎಲ್ ಕಂಪನಿಗೆ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿನ, ಇವತ್ತಿಗೂ ಲೇಔಟ್ಗಳಿಗೆ ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿನ ಜೊತೆಯಲ್ಲಿ ಇಟ್ಕೊಂಡಿದ್ದಕ್ಕೆ, ಹೋರಾಟದಲ್ಲಿ ನಿಮ್ಮ ಜೊತೆಯಲ್ಲಿ ಇಟ್ ಇಟ್ಕೊಂಡಿದ್ದಕ್ಕೆ ನಾನು ರಿಯಲ್ ಎಸ್ಟೇಟ್ ಭೂಮಾಫಿಯಾದವರ ಒತ್ತಡಕ್ಕೆ ಅಂತ ಹೇಳಿದೆ. ಒಂದು ಅಂಶ, ಸೋ ಅಂಡ್ ಸೋ ವ್ಯಕ್ತಿಯ ಮೇ ವ್ಯಕ್ತಿಗೆ ಹಲ್ಲೆ ಆಗಿ ದೌರ್ಜನ್ಯ ಮಾಡಿರ್ತಾರೆ, ಅವ್ರಿಗೆ ಕೇಸ್ ದಾಖಲು ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಒಂದು ಹಾಕಿದ್ದೀರ. ಎರಡನೇದು ನಗುಪಾಟ್ಲು ಏನಪ್ಪಾ ಅಂತಂದ್ರೆ, ಅದೇ ವ್ಯಕ್ತಿನ ಜೊತೆಯಲ್ಲಿ ಇಟ್ಕೊಂಡು ಪಿ ಎ ಸಿ ಎಲ್ ಕಂಪನಿಗೆ P A C L company ರೈತರಿಗೆ ಮೋಸ ಮಾಡಿದೆ, ಅಯ್ಯ ಹತ್ತು ಇಪ್ಪತ್ತು ಸಾವಿರ ಐವತ್ತು ಅರವತ್ತು ಸಾವಿರ ಕೊಟ್ಟು ಸಾವಿರಾರು ಎಕರೆ ಜಮೀನು ಹೊಡ್ಕೊಂಡು ಹೋಗಿದೆ. ಆ P A C L company ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಜ ರೈತರಿಗೆ ನ್ಯಾಯ ಕೊಡಬೇಕು ಅಂತ. ನ್ಯಾಯ ಕೊಡ್ತಕ್ಕಂಥ ವ್ಯಕ್ತಿನ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಯಾರು ನ್ಯಾಯ ಕೇಳ್ತಾ ಇದ್ದೀರಿ ನೀವು? ಆಯಿತು, ಈಗ ಕೈಗಾರಿಕೆಗಳು ಬೇಕು ಅಂತ ನೀವು ಪಂಪ್ ಕರಪತ್ರದಲ್ಲಿ ಹಾಕಿದ್ದೀರಾ. ಕೈಗಾರಿಕೆಗಳು ಬರಬೇಕು, ಉದ್ಯೋಗ ಸಿಗಬೇಕು, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು ಅಂತ ಹೇಳ್ತಾ ಇದ್ದೀರಾ. ಸಂತೋಷ. ನಿಮ್ಮ ನಿಮ್ಮ ಆಲೋಚನೆಯ ಶಕ್ತಿ ಏನಿದೆಯೋ, ಚಿಂತನೆ ಏನಿದೆಯೋ ನಮಗೆ ಗೊತ್ತಿಲ್ಲ. ಅದೇ ಕರಪತ್ರದಲ್ಲಿ ನೀವು ನಮೂನೆ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಭೂರಹಿತರಿಗೆ ಜಮೀನು ಮಂಜೂರು ಮಾಡಿಕೊಡ್ಬೇಕು ಅಂತ ಹಾಕ್ತೀರ. ಏನಿದು ದ್ವಂದ್ವ ನೀತಿ ಅನ್ಸಲ್ವಾ? ನೀವು ಕೈಗಾರಿಕೆಗಳು ಬೇಕು, ನಿಮ್ಮ ಇರ್ತಕ್ಕಂಥ ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಭೂಮಿನ ನಮಗೆ ಭೂಮಿ ಬೇಡ ಕೈಗಾರಿಕೆ ನಾವು ಅಂದ್ಕೊಂಡಿರ್ತೀವಿ, ನಮ್ಮನ್ನು ಯಾರು ಗಮನಿಸ್ತಾ ಇಲ್ಲ, ನಾವೆಲ್ಲ ಯಾವುದೋ ಒಂದು ರೂಮಲ್ಲಿ ಹೋಗಿ ದುಡ್ಡಿಸ್ಕೊಂಡು ಜಬಲ್ಲಿ ಇಟ್ಕೊಂಡು ಹೋಗ್ಬಿಟ್ರೆ ಗಮನಿಸ್ತಾ ಇಲ್ಲ ಅಂತ, ನಾವೆಲ್ಲ ಒಂದು ರಾಂಗ್ ತಪ್ಪು ನ್ಯಾಯ ಮಾಡಿಬಿಟ್ರೆ ಯಾರಿಗೂ ಗೊತ್ತಾಗಲ್ಲ. ನೋಡಿ, ಈ ಕಾಲಘಟ್ಟದಲ್ಲಿ ನಾವು ಎಲ್ಲಿ ಏನೇ ಮಾಡಿದ್ರು ಕೂಡ, ಮುಂಚೆ ಒಂದು ಗಾದೆ ಮಾತಿತ್ತು, ಯಾರ ಕಣ್ಣಿಂದ ತಪ್ಸ್ಕೊಂಡ್ರು ದೇವ್ರ ಕಣ್ಣಿಂದ ತಪ್ಸ್ಕೊಳಕ್ಕಾಗಲ್ಲ ಅಂತ ಮಾತಿತ್ತು. ಈಗ ಹಂಗಿಲ್ಲ, ಯಾರ ಕಣ್ಣಿಂದನೂ ತಪ್ಸ್ಕೊಳಕ್ಕಾಗೋದಿಲ್ಲ. ಇಲ್ಲಿರ್ತಕ್ಕಂಥ ರೈತ ಮುಖಂಡರಾಗಲಿ, ದಲಿತ ಮುಖಂಡರಾಗಲಿ, ಈ ಕೆ I D B ಭೂಸ್ವಾಧೀನದ ವಿರುದ್ಧದ ಹೋರಾಟದಲ್ಲಿ ಎಲ್ಲಾದರೂ ಒಂದು ರೂಪಾಯಿ ಲಂಚ ತಗೊಂಡಿದ್ರು, ಭ್ರಷ್ಟಾಚಾರ ಮಾಡಿದ್ರು ನೀವು ಸಾಬೀತು ಮಾಡಿದ್ರೆ ಸಾರ್ವಜನಿಕವಾಗಿ ಇದೇ ಪತ್ರಿಕಾ ಮಾಧ್ಯಮ ಪತ್ರಿಕಾ ಮತ್ತು ಮಾಧ್ಯಮ ಸ್ನೇಹಿತರ ಮುಂದೆ ಸಾರ್ವಜನಿಕವಾಗಿ ನೀವೇನು ಶಿಕ್ಷೆ ಹೇಳಿದ್ರೆ ಆ ಶಿಕ್ಷೆಗೆ ಗುರಿ ಆಗ್ತೀವಿ ಗುರಿ ಆಗ್ತೀವಿ ಸುಮ್ ಸುಮ್ಮನೆ ಯಾಕೆ ಆರೋಪ ಮಾಡ್ತೀರಾ? ನಾವು ಒಂದು ಸೈದ್ಧಾಂತಿಕವಾದ ಹೋರಾಟ, ನಮ್ಮದು ವೈಚಾರಿಕವಾದಂಥ ಹೋರಾಟ, ಇಡೀ ನಾಡು ಮೆಚ್ಚತಕ್ಕಂಥ ಹೋರಾಟ. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನೀವೇ ಹೇಳಿದ್ದೀರಾ, ನಮಗೆ ರಾಜ್ಯ ಸಮಿತಿ ಇದೆ, ಜಿಲ್ಲಾ ಸಮಿತಿ ಇದೆ ಅಂತ ಹೇಳಿದ್ದೀರಾ. ನಾನು ಹೇಳಿರ್ತಕ್ಕಂಥದ್ದು ಇದ್ದರೆ ನಿಮ್ಮನ್ನು ದಂಡಿಸಿ ಒಳ್ಳೆ ದಾರಿಗೆ ತರಬೇಕಾಗಿತ್ತು ಅಂತ. ನೀವು ಚುಕ್ಕಿ ನಂಜುಂಡಸ್ವಾಮಿ ಪಾಪ ಆಹಾರ, ನೀರು, ಅನ್ನ ಎಲ್ಲ ಬಿಟ್ಟು ಚನ್ನರಾಯಪಟ್ಟಣ ಏನು ರೈತ ಹೋರಾಟದಲ್ಲಿ ಜೊತೆಗಿದ್ದಾರೆ ಚುಕ್ಕಿ ನಂಜುಂಡಸ್ವಾಮಿ ಮೇಡಮ್ ಅವರು. ರಾಕೇಶ್ ಟಿಕಾಯತ್ ಹೆಸರು ಹೇಳ್ತೀರಾ? ಎರಡು ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಏನು ಹೇಳ್ತದೆ? ಭೂ ಸುಧಾರಣಾ ಕಾಯ್ದೆ, ಮನಮೋಹನ್ ಸಿಂಗ್ ಅವರ ಏನು ಭೂ ಸುಧಾರಣಾ ಕಾಯ್ದೆ ಏನು ಹೇಳ್ತದೆ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಆ ತಿ ಆ ಆ ವಿಧೇಯಕ, ಆ ಸುಧಾರಣೆ ಕಾಯ್ದೆ ಏನು ಕಾಯ್ದೆಯನ್ನು ತಿದ್ದುಪಡಿ ಏನು ಹೇಳ್ತದೆ? ಆ ತಿದ್ದುಪಡಿ ವಿರುದ್ಧ, ಕೃಷಿ ಕೃಷಿಗೆ ಮಾರಕವಾಗಿರ್ತಕ್ಕಂಥ ನೀತಿಗಳ ವಿರುದ್ಧ ರಾಕೇಶ್ ಟಿಕಾಯತ್ ಅವರ ನೇತೃತ್ವದಲ್ಲಿ, ಸಂಯುಕ್ತ ಕಿಸಾನ್ ಮೋರ್ಚಾ ಅವ್ರ ನೇತೃತ್ವದಲ್ಲಿ ಲಕ್ಷಾಂತರ ರೈತರು ದೆಹಲಿಯ ಗಡಿಗಳಲ್ಲಿ ಪ್ರತಿಭಟನೆ ಪ್ರತಿಭಟನೆ ಮಾಡಿ ರೈತರಿಗೆ ನ್ಯಾಯ ಕೊಡಿಸಿರ್ತಕ್ಕಂಥ ಉದಾಹರಣೆ ಇರ್ತಕ್ಕಂಥ ರಾಕೇಶ್ ಟಿಕಾಯತ್ ಸಾಹೇಬರು ಇಲ್ಲಿ ಹೋರಾಟಕ್ಕೆ ಬಂದು ರೈತರ ಜೊತೆಯಲ್ಲಿ ನಿಂತ್ಕೊಂಡಿದ್ದಾರೆ. ಹೇಳಿದ್ದಾರೆ ಅವರು, ಯಾವುದೇ ಕಾರಣಕ್ಕೂ ನೀವು ಈ ಭೂಮಿಯನ್ನು ಒಂದು ಇಂಚು ಪಡೆಯೋಕ್ಕಾಗೋದಿಲ್ಲ, ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಚುಕ್ಕಿ ನಂಜುಂಡಸ್ವಾಮಿ ಅವರು ಇರ್ಬೋದು, ದಲಿತ ಸಂಘರ್ಷ ಸಮಿತಿ ಎನ್ ವೆಂಕಟೇಶಣ್ಣ ಇರ್ಬೋದು, ನಮ್ಮ ಗುರುಪ್ರಸಾದ್ ಕೆರಬು ಕೆರಗೋಡು ಇರ್ಬೋದು, ಇಂದೂಧರ ಹೊನ್ನಾಪುರ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಇದನ್ನ ರಾಷ್ಟ್ರ ಮಟ್ಟದ ಸಮಸ್ಯೆಯನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ನ್ಯಾಷನಲ್ ಇಶ್ಯೂ ಆಗಿದೆ ಇವತ್ತು ಚನ್ನರಾಯಪಟ್ಟಣ ಭೂ ಹೋರಾಟ. ಇವತ್ತು ಕರ್ನಾಟಕ ಸರ್ಕಾರ ಅದಕ್ಕೆ ನಡುಗಿದೆ, ಒಂದು ಸಭೆ ಮಾಡಿದೆ. ಸಭೆಯಲ್ಲೂ ಕೂಡ ಏನು ಹೇಳಿದ್ದಾರೆ, ಇದು ಅಂತಿಮ ಅಧಿಸೂಚನೆ ಹೊರಡಿಸಿರೋದ್ರಿಂದ ಇದನ್ನು ವಾಪಸ್ ತಗೋಬೇಕಂದ್ರೆ ಕಾನೂನಿನಲ್ಲಿ ತೊಡಕುಗಳಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಂದು ಹತ್ತು ದಿನದಲ್ಲಿ ನಿಮ್ಮ ಸಭೆ ಕರಿತೀವಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ನ ಹದಿನೈದನೇ ತಾರೀಕು ಹೇಳಿದ್ದಾರೆ. ಆಮೇಲೆ ನಮ್ಮ ಹೋರಾಟಕ್ಕೂ ಮಣಿದು ಕೂಡ ಇವತ್ತು ಮೊನ್ನೆ ಒಂದು ಮನವಿ ತಗೊಂಡಿದ್ದಾರೆ. ಒಂದು ಮೂರ್ನಾಲ್ಕು ದಿನದಲ್ಲಿ ನಿಮ್ಮಲ್ಲಿ ನಿಮ್ಮೊಂದಿಗೆ ಚರ್ಚೆ ಮಾಡೋದಕ್ಕೆ ಒಂದು ಮೀಟಿಂಗ್ ಕರಿತೀವಿ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಥರ ಎಲ್ಲ ನಮ್ಮದೊಂದು ಸೈದ್ಧಾಂತಿಕವಾದ ಹೋರಾಟ ನಡೀತಾ ಇರ್ತಕ್ಕ ಸಂದರ್ಭದಲ್ಲಿ ನೀವು ಬಂದು ಆಯಿತು ಪಿ ಎಸ್ ಸಿ ಎಲ್ ವಿರುದ್ಧ ಹೋರಾಟ ಮಾಡಬೇಕಾ, ಬನ್ನಿ, ನಾವು ನಮ್ಮ ಕರಪತ್ರದಲ್ಲೂ ಪಿ ಎಸ್ ಸಿ ಎಲ್ ವಿರುದ್ಧ ಹೋರಾಟ ಹಾಕೋಣ, ನಾವೆಲ್ಲರೂ ಸೇರಿ ಒಟ್ಟಾಗಿ ಹೋರಾಟ ಮಾಡೋಣ. ನೀವು ಅದೊಂದನ್ನೇ ನೆಪ ಇಟ್ಕೊಂಡ್ಬಿಟ್ಟು ಕೆ I D B ಪರವಾಗಿ, ಸರ್ಕಾರದ ಪರವಾಗಿ ಹೋರಾಟ ಮಾಡಿಬಿಟ್ರೆ, ನಾವು ಇವತ್ತು ಹೋರಾಟ ಮಾಡಿದಾಗ ಧಿಕ್ಕಾರ ಕೂಗ್ತಾ ಇದ್ದೀವಿ, ಕೆ I D ಬಿಗೆ ಧಿಕ್ಕಾರ ಅಂತ ಕೂಗ್ತಾ ಇದ್ದೀವಿ, ದ ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಅಂತ ಕೂಗ್ತಾ ಇದ್ದೀವಿ, ರೈತ ವಿರೋಧ ಸಚಿವರಿಗೆ ಧಿಕ್ಕಾರ ಅಂತ ಇದ್ದೀವಿ, ರೈತ ವಿರೋಧಿ ಮುಖ್ಯಮಂತ್ರಿಗೆ ಧಿಕ್ಕಾರ ಅಂತ ಕೂಗ್ತಾ ಇದ್ದೀವಿ. ನೀವು ಯಾರಿಗೆ ಧಿಕ್ಕಾರ ಕೂಗ್ತಾ ಇದ್ದೀರಿ?
ನಿಮ್ಮ ಹೋರಾಟದಲ್ಲಿ ಧಿಕ್ಕಾರ ಕೂಗ್ ಬರ್ತಾ ಕಂಡು ಬರ್ತಾ ಇದೆಯಾ? ನಾವು ಅದೇ ರೀತಿಯಲ್ಲಿ ಯೋಚನೆ ಮಾಡ್ತೀವಿ. ಇವತ್ತು ಜನಪರವಾಗಿ ನಿಂತ್ಕೊಳ್ಳಿ, ರೈತರ ಪರವಾಗಿ ನಿಂತ್ಕೊಳ್ಳಿ, ದಲಿತರ ಪರವಾಗಿ ನಿಂತ್ಕೊಳ್ಳಿ, ಸರ್ಕಾರದ ಪರವಾಗಿ ನಿಲ್ಲೋದು ಬೇಡ. ಯಾಕಂತಂದ್ರೆ ನಮ್ಮನ್ನೆಲ್ಲ ಆಳ್ತಾ ಇರ್ತಕ್ಕಂಥದ್ದು ಸರ್ಕಾರ. ಇವತ್ತು K I D B ಕರ್ಮಕಾಂಡ ದಿನಾ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಆ K I D B ಕಚೇರಿ ಹತ್ರ ಹೋಗ್ಬಿಟ್ರೆ ನೊಂದಿರ್ತಕ್ಕಂಥ ಸಂತ್ರಸ್ತರು ದಿನಾ ಬಂದಲ್ಲಿ ಗೋಳಾಡ್ತಾ ಇರ್ತಾರೆ, ಶಾಪ ಆಗ್ತಾ ಇದ್ದಾರೆ. ಯಾಕೆ ಇವತ್ತು ಏನು ಅಭಿವೃದ್ಧಿ ಅಂದ್ರೆ ಬರೀ ಕೈಗಾರಿಕೆನಾ? ಅಲ್ಲ, ಅಭಿವೃದ್ಧಿ ಅಂದ್ರೆ ಬರೀ ಕೈಗಾರಿಕೆ ಅಲ್ಲ. ಬ್ರಿಟಿಷರ ಕಾಲದಲ್ಲಿ, ಡಚ್ಚರ ಕಾಲದಲ್ಲಿ, ಪೋರ್ಚುಗೀಸರ ಕಾಲದಲ್ಲಿ ವಸಾಹತು ವಸಾಹತುಗಳನ್ನು ಸ್ಥಾಪಿಸ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಒಂದಾಗ ಅದರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು ಸ್ವಾತಂತ್ರ್ಯ ಚಳುವಳಿಯಲ್ಲಿ. ಇವತ್ತು ಅದೇ ವಸಾಹತುಶಾಹಿಗಳು ಇಲ್ಲಿ ಬೇಕು ಬೇಕು ಅಂದ್ರೆ ಇದು ಸ್ವಾತಂತ್ರ್ಯ ಹೋರಾಟಕ್ಕೆ ಅವಮಾನ ಮಾಡ್ದಂಗೆ ಆಗ್ತದೆ, ಇಡೀ ರೈತ ಚಳುವಳಿಗೆ ಅವಮಾನ ಮಾಡ್ದಂಗೆ ಆಗ್ತದೆ, ಇಡೀ ದಲಿತ ಚಳುವಳಿಗೆ ಅವಮಾನ ಮಾಡ್ದಂಗೆ ಆಗ್ತದೆ. ಹಂಗಾಗಿ ನೋಡಿ, ಅವ್ರ ಬಗ್ಗೆ ವೈಯಕ್ತಿಕವಾಗಿ ನಮ್ಗೇನು ಇಲ್ಲ. ಸಿದ್ಧಾಂತದ ವಿರುದ್ಧ ಹೋಗ್ತಾ ಇರೋದ್ರಿಂದ, ಆಮೇಲೆ ಜನರ ವಿರುದ್ಧ ಹೋಗ್ತಾ ಇರೋದ್ರಿಂದ, ರೈತರ ವಿರುದ್ಧ ಹೋಗ್ತಾ ಇರೋದ್ರಿಂದ ಇವತ್ತು ಅವರು ಒಂದು ಅಂಶ ಹೇಳ್ತಾರೆ, ದಲಿತರ ಭೂಮಿಗೆ ಬೆಲೆ ಇಲ್ಲ, ಮೂವತ್ ನಲ್ವತ್ತು ಲಕ್ಷಕ್ಕೆ ತಗೊಂತಾರೆ, ಅದೇ ಕೆ I D ಬಿಗೆ ಹೋಗ್ಬಿಟ್ರೆ ಒಂದು ಕೋಟಿ ಚಿಲ್ಲರೆ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದೇವನಹಳ್ಳಿ ಭಾಗದಲ್ಲಿ ಇನ್ನೂ ಅನೇಕ ಕಡೆಗಳಲ್ಲಿ ದಲಿತರು ಆವತ್ತು ಲಕ್ಷಾಂತರ ರೂಪಾಯಿಗೆ ಜಮೀನು ಮಾರಿದ್ರು. ಇದೆಯಾ ಅವ್ರ ಹತ್ರ ಇವತ್ತು ದುಡ್ಡು? ಆ ದುಡ್ಡನ್ನು ತಗೊಂಡು ಇವತ್ತು ಯಾರಾದರೂ ಅಲ್ಲಿ ಒಳ್ಳೆ ಸ್ಟೇಜ್, ಒಳ್ಳೆ ಪರಿಸ್ಥಿತಿಯಲ್ಲಿದ್ದಾರಾ? ಸುಸ್ಥಿತಿಯಲ್ಲಿ ಇದ್ದಾರಾ? ಇಲ್ಲ. ಆಮೇಲೆ ನೀವು ಜಮೀನು ತಗೊಂಡು ಉದ್ಯೋಗ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಿ. ಎಲ್ಲಿ, ಯಾವಾಗ, ಯಾರಿಗೆ ಕೊಟ್ಟಿದ್ದಾರೆ ಉದ್ಯೋಗ? ಭಾರತೀಯ ರೈಲ್ವೆ ಕರ್ನಾಟಕದಲ್ಲಿ ಇದೆ, ಕನ್ನಡಿಗರಿಗೆ ಉದ್ಯೋಗ ಸಿಕ್ಕಿಲ್ಲ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕದ ಭೂಮಿ ತಗೊಂಡಿಲ್ವಾ ಭಾರತೀಯ ರೈಲ್ವೆಗೆ? ಕನ್ನಡಿಗರಿಗೆ ಇವತ್ತು ಒಳ್ಳೆ ಉದ್ಯೋಗಗಳು ಸಿಕ್ಕಿಲ್ಲ, ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದೀವ. ಸರ್ಕಾರನೇ ಹೇಳ್ತಾ ಇದೆ ಕನ್ನಡಿಗರಿಗೆ ಸ್ಥಾನಮಾನ ಕಲ್ಪಿಸ್ಕೊಡ್ಬೇಕು, ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಬೇಕು ಅಂತ ಹೇಳ್ತಾ ಇದ್ದೀವಿ. ಮಲ್ಟಿನ್ಯಾಷನಲ್ ಕಂಪನೀಸ್ ಎಲ್ಲ ಇಲ್ಲಿ ಬಂದಾಗ ಫಸ್ಟು ಕನ್ನಡ ಸ್ಥಳೀಯರಿಗೆ ಕೊಡಿ, ಸ್ಥಳೀಯರಿಗೆ ಕೊಡಿ ಅಂತ ಇವತ್ತಿಗೂ ಹೋರಾಟಗಳು ನಡೆಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪಾಪ ನಾರಾಯಣ್ ಗೌಡಣ್ಣವರು ಇವರೆಲ್ಲರೂ ಕೂಡ ಎಷ್ಟೋ ಸಲ ಬೀದಿಗಿಳಿದು ಪ್ರವೀಣ್ ಕುಮಾರ್ ಶೆಟ್ಟಿ ಅವರೆಲ್ಲಾನು ಕನ್ನಡಿಗರಿಗೆ ಒಳ್ಳೆ ಸ್ಥಾನಮಾನಗಳು ಕಲ್ಪಿಸ್ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇಲ್ವಾ? ಅವರ ಸಂಬಳ ಕೊಡ್ತಕ್ಕಂಥ ಒಬ್ಬರೋ ಇಬ್ರಿಗೂ ಕೊಡ್ಬೋದು, ಎಲ್ರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಇನ್ನು ಮುಂದಾದರೂ ನೀವು ದಯವಿಟ್ಟು K I D B ಮತ್ತು ಸರ್ಕಾರದ ಪರವಾಗಿ ಹೋರಾಟವನ್ನು ಎತ್ಕೊಳ್ಳೋದು ಬಿಟ್ಟು ರೈತರಿಗೆ ವಿರುದ್ಧವಾಗಿರ್ತಕ್ಕಂಥ ಯೋಜನೆಗಳನ್ನು ಸರ್ಕಾರಗಳು ಕೈಗೆತ್ಕೊಂಡಾಗ, ನೀತಿಗಳನ್ನು ಜಾರಿಗೆ ತಂದಾಗ ಅದನ್ನು ಪ್ರತಿಭಟಿಸಿ ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಹಿಮ್ಮೆಟ್ಟಿಸ್ತಕ್ಕಂಥ ಕೆಲಸ ಆಗಬೇಕು. ಜನಪರವಾಗಿರ್ಬೇಕು ನಮ್ಮ ಹೋರಾಟ ಯಾವತ್ತೂ. ಆ ನಿಟ್ಟಿನಲ್ಲಿ ತ ನಮ್ಮ ಸ್ನೇಹಿತರು ಇನ್ನು ಮುಂದಾದ್ರೂ ಸಾಗಲಿ.
ನಿಮ್ಮದು ಏನಾದರೂ ನ್ಯಾಯಬದ್ಧವಾದ ಬೇಡಿಕೆ ಇದ್ದರೆ ಇದೇ ಮಾಧ್ಯಮದ ಮುಖಾಂತರ ತಿಳಿಸಿ, ನೀವೇ ಕರೀರಿ, ಇಲ್ಲ ತಾಲೂಕು ಆಡಳಿತ ಇದೆ ಅವರೇ ಅವರು ಸಮ್ಮುಖದಲ್ಲೇ ಕರೀರಿ, ನಾವು ಬರ್ತೀವಿ. ನ್ಯಾಯಬದ್ಧವಾದ ಬೇಡಿಕೆಗಳೇನಾದರೂ ಇಟ್ಕೊಂಡು ನಾವು ಇಬ್ಬರು ಒಗ್ಗಟ್ಟಾಗಿ ಹೋರಾಟನ ಮುಂದಕ್ಕೆ ತಗೊಂಡು ಹೋಗೋಣ. ಯಾವುದೇ ಕಾರಣಕ್ಕೂ ಇಲ್ಲಿಂದ ಕೆ I D ಬಿನ ಒದ್ದು ಓಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಚಿಂತನೆಗಳಿರಬೇಕು ಅಂತ ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಸ್ನೇಹಿತರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಸಭೆ ಕರಿತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಆಮೇಲೆ ನಾವು ಕಾನೂನು ರೀತಿಯಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ನ್ಯಾಯಾಲಯಕ್ಕೂ ಕೂಡ ಒಂದು ಪಿಟಿಷನ್ ಹಾಕಿದ್ದೀವಿ, ಅಲ್ಲೂ ಕೂಡ ನಡೀತಾ ಇದೆ. ಆ ಮುಖ್ಯಮಂತ್ರಿಗಳು ಈ ಯೋಜನೆಯನ್ನು ಚನ್ನರಾಯಪಟ್ಟಣ ಮತ್ತು ಜಂಗಮಕೋಟೆ ಹೋಬಳಿಯ ಯೋಜನೆ ಏನು ಕೈಗಾರಿಕಾ ಅಭಿವೃದ್ಧಿ ಯೋಜನೆಯನ್ನು ಕೈ ಬಿಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಅವರೇನಾದರೂ ಈ ಅಲ್ಲಿಂದ ಅಲ್ಲಿಂದ ಅವರು ಹೋರಾಟ ತಗೊಂಡು ಅಲ್ಲಿನ ಮುಂದಿನ ರೂಪುರೇಷೆಗಳು ಅವ್ರು ತಗೊಂಡು ನೋಡ್ಕೊತಾರೆ. ಇಲ್ಲಿನ ಮುಂದಿನ ರೂಪುರೇಷೆಗಳೇನಿರ್ತದೆ ಅಂತಂದರೆ, ಯಾವುದೇ ಕಾರಣಕ್ಕೂ ನಾವು ಭೂಮಿಯನ್ನು ಬಿಡಲಿಕ್ಕೆ ಸಿದ್ಧರಿಲ್ಲ. ಪ್ರಾಣ ಬೇಕಾದರೂ ಕೊಡ್ತೀವಿ, ಭೂಮಿಯನ್ನು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲರೂ ಕೂಡ ಇನ್ನೂ ಭಕ್ತರಲ್ಲಿ ಬೈರೇಗೌಡಣ್ಣವರು ಯಾವುದೋ ಕೆಲಸದ ನಿಮಿತ್ತ ಎಲ್ಲ ಹೋಗಿದ್ದಾರೆ, ಇನ್ನು ನಮ್ಮ ಇನ್ನೂ ಅನೇಕ ಮುಖಂಡರು ಕೂಡ ಎಲ್ಲ ಹೋಗಿದ್ದಾರೆ. ಅಂತೂ ನಾವು ಫೈನಲ್ ಆಗಿ ಹೇಳೋದೇನಂತಂದರೆ, ಹೋರಾಟ ಕೈ ಬಿಡೋ ಪ್ರಶ್ನೆನೇ ಇಲ್ಲ. ಈ ಕೈ ಕೆ I D B ಏನು ಯೋಜನೆ ಇದೆ, ಇದನ್ನ ಇಲ್ಲಿಂದ ಓಡಿಸೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೇ ಮಾಡ್ತೀವಿ ಅಂತ ತಿಳಿಸ್ತೀವಿ. ಈಗ ನಿಮ್ಮ ಅವ್ರ ಬ್ಯಾನರ್ ನೋಡಿದ್ದೀರಾ? ನಾವು ಏನಾಗ್ತಾ ಇದ್ದೀವಿ, ಕೈಗಾರಿಕೆ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಯಾರ ವಿರುದ್ಧ ಹೋರಾಟ ಅಂತ ಹಾಕಿದ್ದೀರಾ? ಬ್ಯಾನರಲ್ಲಿ ಇದೆಯಾ? ಪಾಂಪ್ಲೆಟಲ್ಲಿ ಇದೆಯಾ? ಇದ್ರೆ ತೋರಿಸಿ. ಯಾರ ವಿರುದ್ಧ ನೀವು? ಕೆ I D B ರೈತ ಪರ, K I A D B ರೈತ ಪರ,
K I D B ಅಭಿವೃದ್ಧಿ ರೈತ ಪರ.
ಅಭಿವೃದ್ಧಿ ಇಲ್ಲ, K I A D B ರೈತ ಪರ. ಇದಕ್ಕೆ ವಿಶ್ಲೇಷಣೆ ಡೆಫಿನೇಷನ್ ಕೊಡಿ sir. K Karnataka industrial area development board ಇದೆಯಲ್ಲ, ಕೈಗಾರಿಕೆ ಬೇರೆ ಆಯಿತು. ಕೈಗಾರಿಕೆಗಳ ಪರವಾಗಿ ರೈತರಿದ್ದಾರಾ? ಇಡೀ ಇತಿಹಾಸದಲ್ಲಿ, ಇಡೀ ಇವತ್ತಿನ ಪಾರ್ ಪ್ರಸ್ತುತ ಸನ್ನಿವೇಶದಲ್ಲಿ ಇಡೀ ದೇಶದಲ್ಲಿ ಕೈಗಾರಿಕೆಗಳ ಪರವಾಗಿ ಹೋರಾಟವನ್ನು ಎತ್ಕೊಂಡಿರ್ತಕ್ಕಂಥ ಯಾವುದಾದ್ರೂ ರೈತ ಚಳುವಳಿ ಇದೆಯಾ? ದಲಿತ ಚಳುವಳಿ ಇದೆಯಾ? ಕನ್ನಡ ಪರ ಚಳುವಳಿ ಇದೆಯಾ? ಪ್ರಗತಿಪರ ಚಳುವಳಿ ಇದೆಯಾ? ಮಹಿಳಾ ಪರ ಚಳುವಳಿ ಇದೆಯಾ? ಇದ್ದರೆ ಇದ್ದರೆ ನೀವು ನಮಗೆ ತೋರಿಸ್ಬೋದು. ನೀವು ಆಯಿತು, ಹೋರಾಟ ನಮ್ಮ ಏನು ನಮಗೆ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಒಬ್ಬರು ಹೇಳ್ತಾರೆ, ನೋಡಿ ನೀವು ಹೆಂಗೆ ಅಂತ ಹೇಳ್ತೀರಾ, ನಮ್ಮ ಭೂಮಿ ನಮ್ಮ ಹಕ್ಕು ಏನು ಸರ್ ಇದಕ್ಕೆ ಡೆಫಿನೇಷನ್ನು? ನಮ್ಮ ಭೂಮಿ ನಮ್ಮ ಹಕ್ಕು ಅಂದರೆ ಏನು ಸರ್ ಇದಕ್ಕೆ ಡೆಫಿನೇಷನ್ ಏನು, ಅರ್ಥ ಏನು? ಅಂದರೆ ಭೂಮಿ ನಮ್ಮ ಹಕ್ಕು ಅಂತ. ಒಬ್ರು ಹೇಳ್ತಾರೆ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಾವು ಯಾರಿಗೆ ಬೇಕಾದರೂ ಮಾರಾಟ ಮಾಡ್ಬೋದು, ಯಾರ ಅಪ್ಪಣೆನೂ ಬೇಕಾಗಿಲ್ಲ ಅಂತ. ಇದಕ್ಕೆ ಈ ಡೆಫಿನೇಷನ್ ನೀವು ಒಪ್ತೀರಾ? ಒಪ್ತೀರಾ ಸರ್? ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋದಕ್ಕೆ ಅರ್ಥ ಏನು ಅಂದರೆ ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಯಾರಿಗೆ ಬೇಕಾದರೂ ಮಾರಾಟ ಮಾಡ್ಬೋದು ಅಂತ ಇದೆಯಾ? ಅಂದರೆ ಇಡೀ ರೈತ ಚಳುವಳಿ ಏನು ದಶಕಗಳ ಕಾಲ ರೈತ ಚಳುವಳಿ ಬ್ಯಾನರ್ಗಳಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹಾಕೊಂಡಿರೋದು ಹಿಂಗೇನಾ? ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಯಾರಿಗೆ ಬೇಕಾದರೂ ಮಾರ್ಬೋದು, ಮಾರಾಟ ಮಾಡ್ಲಿಕ್ಕೆ ನಮ್ಗೆ ಭೂಮಿ ಕೊಡಿ, ನಮ್ಮ ಹಕ್ಕು ಅದು ಅಂತನಾ?
ಅಂದರೆ ಅವ್ರ ಜಮೀನು ಅವ್ರು ನಾವು ಯಾರಿಗನ್ನ ಮಾರ್ಕೊಳ್ಬೋದು, ನಮ್ಮ ಫ್ಯೂಚರ್ಗೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಮಾರ್ಕೊತಾ ಇದ್ದೀವಿ, ಅದು ನಮ್ಮ ಹಕ್ಕು, ಅದಕ್ಕೆ ನಾವು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ಅವರು ಇದು ಮಾಡ್ತಾ ಇದ್ದಾರೆ.
ಹ್ಞೂ ಸಾರ್, ಹಂಗೆ ಹೇಳ್ಕೊಳ್ಳಿ. ನಮ್ಮ ಭೂಮಿ ನಮ್ಮ ಹಕ್ಕು ಅಂದರೆ ನಿಮ್ಮ ಅರ್ಥದಲ್ಲೇನು
ಹಂಗೆ ಹೇಳ್ತಾ ಇರೋದು. ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಅವ್ರು ಹೇಳಿಲ್ಲ.
ಹೇಳಿದ್ದಾರೆ.
ನಮ್ಮ ಭೂಮಿ ನಾವು ಯಾರಿಗನ್ನ ಮಾಡ್ಕೊತೀವಿ, ಬೇರೆಯವರ ಹಕ್ಕಲ್ಲಿ.
ನೀವು ನೆಕ್ಸ್ಟ್ ವರ್ಡ್ ಅದನ್ನ ಹೇಳವ್ರೆ, ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಯಾರಿಗೆ ಬೇಕಾದ್ರೂ ಮಾರ್ಕೊಂತೀವಿ, ಯಾರ ಅಪ್ಪಣೆ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಕನ್ನಡ ನಿಘಂಟಿನಲ್ಲಿ ಅಥವಾ ಹೋರಾಟದ ಭಾಷೆಯಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂದ್ರೆ ಅರ್ಥ ಏನು?
ನಮ್ಮ ಭೂಮಿ ಯಾಕಂದ್ರೆ ನಮ್ಮ ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಯಾರಿಗನ್ನ ಮಾಡ್ಕೊಂತೀವಿ ಅಂತ ಅವರು ವಾದಿಸ್ ವಾದನೆ ಮಾಡ್ತಾರೆ.
ಹ್ಞೂ ಸರ್, ನೀವು ಬುದ್ಧಿವಂತರು, ನಿಮ್ಮ ಲೆಕ್ಕದಲ್ಲಿ ಏನು, ನಿಮ್ಮ ಲೆಕ್ಕಾಚಾರದಲ್ಲಿ ಏನು ಮಾರಲೇಬೇಕಾಗ್ತದೆ.
ನೀವು ಆ ಕ್ವಶನ್ ಕೇಳ್ಬೇಕಾಗುತ್ತೆ.
ಏನು, ನಮ್ಮ ಮನೆಯಲ್ಲಿ ಯಾರಿಗೋ ಒಂದು ಭಯಂಕರವಾದ ಕಾಯಿಲೆ ಬಂದಿರ್ತದೆ, ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಹಾಸ್ಪಿಟ್ಲ್ಗೆ ಅರ್ಜೆಂಟಾಗಿ ಕಟ್ಟಬೇಕು. ಆವಾಗ ವಿಧಿ ಇಲ್ಲ, ಇರ್ತಕ್ಕಂಥ ಜ ಪ್ರಾಣಕ್ಕಿಂತ ಹೆಚ್ಚಾದದ್ದೇನಲ್ಲ ಭೂಮಿ. ಆವಾಗ ಅಂಥ ಸಂದರ್ಭಗಳೇ ಮಾರಬೇಕಾಗ್ತದೆ. ಒಬ್ಬ ಮೆಡಿಕಲ್ ಸೀಟ್ ಸಿಗ್ತದೆ ನಮ್ಮ ರೈತರ ಮಗನಿಗೆ. ಇವತ್ತೇನಿದೆ ಮೆಡಿಕಲ್ ಸೀಟು ಒಂದು ಒಂದೂವರೆ ಕೋಟಿ ಎರಡು ಕೋಟಿವರೆಗೂ ಹೋಗ್ತಾ ಇದೆ. ಅವನು ವಿದ್ಯಾಭ್ಯಾಸ ಮಾಡಿರೋ ಡಾಕ್ಟರ್ ಆದರೆ ಅಂಥ ಜಮೀನು ಹತ್ತು ಎಕರೆ ಬೇಕಾದರೆ ತಗೊಂತಾನೆ. ಅಂಥ ಸಂದರ್ಭದಲ್ಲಿ ಒಂದು ಎಕರೆ ಜಮೀನು ಹೋದರೆ ಹೋಗಲಿ ಅಂತ ಮಾರಬೇಕಾಗ್ತದೆ. ಅಂಥ ಅತ್ಯವಶ್ಯಕವಾದ ಸಂದರ್ಭಗಳು ಬೇರೆ. ಆಮೇಲೆ ನಮಗೆ ಕಷ್ಟ ಬಂದಾಗ ಮಾರ್ತಕ್ಕಂಥದ್ದು ಬೇರೆ, ನಮ್ಮ ಜಮೀನನ್ನು ಕಿತ್ಕೊಂತ ಇದ್ದಾರಲ್ಲ ಇದು ಬೇರೆ. ನಮ್ಗಿಷ್ಟ ಇಲ್ಲ ಈಗ ಪ್ರಸ್ ಈ ಪ್ರಸ್ತುತ ಈ ಪರಿಸ್ಥಿತಿಗೆ ನಮ್ಮ ಜಮೀನು ಮಾರಕ್ಕೆ ಇಷ್ಟ ಇಲ್ಲ. ಯಾವನೋ ಬಂದ್ಬಿಟ್ಟು ನಮ್ಮ ಜಮೀನು ಕಿತ್ಕೊಂಡ್ಬಿಟ್ರೆ ಏನು ಅನ್ಸುತ್ತೆ ಹೇಳಿ? ಅದು ಕೃಷ್ಣನಿಗೆ ಕಷ್ಟ ಇದೆ ಮಾರ್ಕೊಂಡ್ಲಿ, ನನಗೆ ಕಷ್ಟ ಇದೆ ನಾನು ಮಾರ್ಕೊಂತೀನಿ, ಇವ್ರಿಗೆ ಕಷ್ಟ ಇಲ್ಲ ಇವ್ರು ಮಾರ್ಕೊಳ್ಳೋದಿಲ್ಲ, ಇವ್ರಿಗಿಲ್ಲ ಇವ್ರು ಮಾರ್ಕೊಳ್ಳೋದಿಲ್ಲ. ಯಾರೋ ಒಬ್ಬ ಬಂದ್ಬಿಟ್ಟು ಏಯ್ ನೀನು ಮಾರು ಬಿಡು ಎಲ್ಲ ಕಿತ್ಕೊಂತೀವಿ ಅನ್ನೋದು ನ್ಯಾಯನಾ?
ಸರ್, ಈಗ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಪ್ರದೇಶ ಆಗೋದೇ ಬೇಡ ಅಂತೇಳಿ ನೀವು ಎಲ್ಲ ಕಡೆನೂ ಪ್ರಚಾರ ಮಾಡಿ ಹೋರಾಟಗಳು ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆಯಲ್ಲಿ ಹೋರಾಟ ಮಾಡಿದಂತಹ ಸಂಯುಕ್ತ ನಾಯಕರೇನು ಸಾಮೂಹಿಕ ನಾಯಕತ್ವದ ಸೀಕಲ್ ರಾಮಚಂದ್ರೇಗೌಡರು ಫಲವತ್ತಾದ ಭೂಮಿ, ನೀರಾವರಿ ಭೂಮಿ ಬಿಟ್ಟು ಇಪ್ಪತ್ತು ಸಾವಿರ ಎಕರೆ ಜಂಗಮಕೋಟೆಯಲ್ಲಿ ತಗೊಳ್ಳಿ ಅಂತಾರೆ. ಅದು ಯಾವ ಥರ ಸರ್?
ಸರ್, ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ನಮಗೂ ಗೊತ್ತಿಲ್ಲ. ನಿಮ್ಮ ನ್ಯೂಸಲ್ಲಿ ನೋಡಿದಾಗಲೇ ನಮಗೂ ಗೊತ್ತಾಗಿತ್ತು. ಆಮೇಲೆ ನಮ್ಮದು ಅದೇ ಉದ್ದೇಶ, ಬಂಜರು ಭೂಮಿಯಲ್ಲಿ, ಬರಡು ಭೂಮಿಯಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಲಿ, ನಾವು ಏನು ಬೇಡ ಅಂತ ಹೇಳೋದಿಲ್ಲ. ನಮ್ಮ ತಾಲೂಕಲ್ಲೇ ಮಾಡಲಿ, ಜಂಗಮಕೋಟೆ ಹೋಬಳಿಯಲ್ಲಿ ಬರಡು ಭೂಮಿ ಅಷ್ಟು ಸಿಕ್ಕಿದ್ರೆ ಅಲ್ಲೂ ಮಾಡಲಿ, ನಮ್ಮದೇನು ಅಲ್ಲೂ ಅಭ್ಯಂತರ ಏನಿಲ್ಲ. ಆದರೆ ಇವತ್ತು ನೀವು ಹೋಗಿದ್ದೀರಾ ಜಮೀನು ಕಡೆ, ಒಂದು ಸಲ ವಿಸಿಟ್ ಮಾಡಿ ನೀವು. ಫಲವತ್ತಾದ ಭೂಮಿ ಇವತ್ತಿಗೂ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಅಲ್ಲಿಂದ ರೇಷ್ಮೆ ಇರ್ಬೋದು, ತರಕಾರಿಗಳಿರ್ಬೋದು, ದ್ರಾಕ್ಷಿ ಇರ್ಬೋದು, ಶುಂಠಿ ಇರ್ಬೋದು, ಎಲ್ಲವನ್ನ ಸರಬರಾಜು ಮಾಡ್ತಕ್ಕಂಥ ಭೂಮಿ ಇವತ್ತು. ಬನ್ನಿ, ನಮ್ಮ ನೀವು ರಾತ್ರಿ ಟೈಮ್ ಬಂದ್ಬಿಡಿ, ರಾತ್ರಿ ಟೈಮ್ ಬಂದ್ಬಿಟ್ಟು ಕೆರೆ ಕಟ್ಟೆ ಇದೆ, ಅಲ್ಲಿ ಕುತ್ಕೊಂಡ್ಬಿಡಿ. ಎಷ್ಟು ಜನ ರೈತರು ರಾತ್ರಿ ಹೋದವ್ರು ಹೋದಂಗೆ ಬಂದವ್ರು ಬಂದಂಗೆ ಇರ್ತಾರೆ. ನೀರು ಬಿಡೋದು, ಇನ್ನೊಂದು ಮತ್ತೊಂದು ಎಲ್ಲ ಕರೆಂಟ್ ಹೋದಾಗ ಬಂದಾಗ ಹೋಗೋದು ಬರೋದು, ರಾತ್ರಿ ಎಲ್ಲ ಓಡಾಡ್ತಾ ಇರ್ತಾರೆ.
ಸರ್, ಇನ್ನೊಂದು.
ಮಡ್ಕಡ್ಲ ಏನು ಪಾಣಿ ಇದೆಯೋ ಅದ್ರಲ್ಲಿ ನಾವು ಇದ್ದೀರಿ. ಇನ್ನು ಕೆಲವರು ಹೇಳಿದ್ದಾರೆ ಅವ್ರದ್ದು ಹತ್ತು ಎಕರೆ ಇದೆ, ಅದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಅಣ್ಣ ತಮ್ಮದೆಲ್ಲ ಸೇರಿ ಇರೋದು ಹತ್ತು ಎಕರೆನೇ. ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು.
ಸರ್, ಸಂಘಟನೆಗಳು ಇದ್ದಾಗ ಜಿಲ್ಲಾ ರಾಜ್ಯ ಅವರು ಬುದ್ಧಿ ಹೇಳ್ತಾರೆ ಅಂತ ಹೇಳಿದ್ರೆ ನಿಮ್ಮ ಸಂಘಟನೆಯವರೇ ಅಲ್ಲಿ ಇದ್ದಾರಲ್ವ, ಫಸ್ಟ್ ಅವ್ರ ಮನೆ ಇದು ಇದು ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ, ಆಮೇಲೆ ಬೇರೆ ಮಾತಾಡಬೇಕು ಅಂತ ಬೇರೆ ಸಂಘಟನೆಯವರು ಆರೋಪ ಮಾಡ್ತಾರೆ.
ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಶಿಸ್ತು ಕ್ರಮ ಜರುಗಿಸಿದ್ದಾರೆ ನಮ್ಮ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿಯವರು. ಜೂನ್ ಮೂವತ್ತನೇ ತಾರೀಕು ಬಾಗೇಪಲ್ಲಿಯಲ್ಲಿ ಸಭೆ ನಡೆಸಿ, ಆ ಆವತ್ತೇ ಮೂವತ್ತನೇ ತಾರೀಕೆ ನಮ್ಮ ಸಂಘಟನೆಯ ಕೆಲವು ಪದಾಧಿಕಾರಿಗಳು ಈ ಸಂಘಟನೆಯ ತತ್ವ ಸಿದ್ಧಾಂತಗಳ ವಿರುದ್ಧವಾದ ಹೋರಾಟದಲ್ಲಿ, ಅಂದರೆ ಕೈಗಾರಿಕೆಗಳ ಪರವಾದ ಹೋರಾಟದಲ್ಲಿ ಭಾಗವಹಿಸಿರೋದ್ರಿಂದ ಶಿಸ್ತು ಕ್ರಮ ಆಗಿದೆ.
ಕ್ರಮ ಆಗಿದೆ. ಮೂವತ್ತನೇ ತಾರೀಕು ಅಲ್ಲಿ.
ನನ್ನ ಮೇಲೆ ಏನು ಆರೋಪ ಇದ್ರೂ ರಾಜ್ಯ ಸಮಿತಿಗೆ ದೂರು ಕೊಡ್ಬೋದು. ಆಮೇಲೆ ನಿನ್ನೆ ಮೊನ್ನೆ ಒಬ್ಬ ನನ್ನ ಸ್ನೇಹಿತರೊಬ್ಬರು ಮಾತಾಡಿದ್ದಾರೆ, ಅದೇ ದಪ್ಪಕ್ಕೆ ಮೀಸೆ ಬಿಟ್ಕೊಂಡು ಕಣ್ಗುಡ್ಡೆ ಇಷ್ಟು ದಪ್ಪ ಬಿಟ್ಕೊಂಡು ಏನು ಮಾತಾಡಿದ್ದಾರೆ ಅಂದರೆ, ಫಸ್ಟ್ ನೀನು ರೈತ ಪರನ ದಲಿತ ಪರನ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ರೈತರ ಪರನೋ, ದಲಿತರ ಪರನೋ, ಮಹಿಳೆಯರ ಪರನೋ, ಕನ್ನಡ ಪರನೋ, ಭಾರತ ದೇಶದ ಪರನೋ, ಈ ದೇಶದ ಪ್ರಜೆಯಾಗಿ ನಾನು ಎಲ್ಲ ನೊಂದವರ ಪರ ನಾನು. ಆಮೇಲೆ ನೀನು ರಾಜೀನಾಮೆ ಕೊಡು ಅಂತ ಕೇಳಿದ್ಯಲ್ಲ, ನಾನು ಎಲ್ಲಾದರೂ ತಪ್ಪು ನಡವಳಿಕೆ ಇದ್ದರೆ ನಮ್ಮ ಜಿಲ್ಲಾ ಸಮಿತಿ ಅಡ್ರೆಸ್ ಕೊಡ್ತೀನಿ, ಇಲ್ಲ ಚಿಕ್ಕಬಳ್ಳಾಪುರ ರಾಜಕಾಂತಣ್ಣವ್ರ ಹತ್ರ ಹೋದರೆ ಎಲ್ಲರೂ ಸಿಗ್ತಾರೆ. ರಾಜ್ಯ ಸಮಿತಿಯವ್ರ ಅಡ್ರೆಸ್ ಕೊಟ್ಟು ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ದೂರು ಕೊಡಿ. ಆಮೇಲೆ ನಾನು ರಾಜೀನಾಮೆ ಕೊಟ್ಟರು ನಮ್ಮ ಸ್ಟೇಟ್ ಕಮಿಟಿ ತಗೊಳ್ಳೋದಿಲ್ಲ.
ಅಂತಕ್ಕಂಥ ನಂಬಿಕೆ ನನಗಿದೆ. ನೀವೇನಾದರೂ ನಾನು ರಾಜೀನಾಮೆ ನಿಮ್ಮ ಕೈಯಲ್ಲೇ ಕೊಡ್ತೀನಿ, ತಗೊಂಡೋಗಿ ಒಪ್ಪಿಸಿ ರಾಜೀನಾಮೆ ಅಕ್ಸೆಪ್ಟ್ ಮಾಡಿಸೋಂಗಿದ್ರೆ ಮಾಡಿಸ್ಬಿಡಿ. ನನಗೆ ನೀವು ದೂರ ಹೇಳೋದಕ್ಕೆ ಹಿಂಗಿದೆ, ನಿನ್ನ ಮೇಲೆ ನಾನು ಯಾರಿಗೆ ದೂರ ಹೇಳಲೆ? ನೀನು ಯಾವ ಸಂಘಟನೆ, ನಿನ್ಗೆ ಯಾರು, ಈ ನಿನ್ನ ಜಿಲ್ಲಾ ಯಾರು, ತಾಲೂಕು ಯಾರು, ನಿನಗೆ ನಾನು ಯಾರ ಮೇಲೆ ದೂರ ಹೇಳಿ ಹೇಳು. ಆಮೇಲೆ ಇನ್ನೂ
ಭೂಮಿ ಹೋರಾಟಕ್ಕೆ ನೀವು ಯಾಕೆ ಹೋದ್ರಿ ಅಂತೇಳಿ ದಲಿತರಲ್ಲಿ ಕೆಲವು ಚರ್ಚೆಗೆ ಗ್ರಾಸ್ಕೊಳ್ತಾರೆ.
ಒಳ್ಳೆ ಪ್ರಶ್ನೆ. ಈಗ ರೈತ ಚಳುವಳಿ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ಒಟ್ಟೊಟ್ಟಾಗಿ ಹೋಗಿರ್ತಕ್ಕಂಥ ಅನೇಕ ನಿದರ್ಶನಗಳಿದೆ. ಬಂದಿಲ್ಲ ಅಂತಕ್ಕಂಥದ್ದು ಸುಳ್ಳು. ನಮ್ಮ ತಾಲೂಕಿನಲ್ಲಿ ನಾವು ಗಮನಿಸಿದಂಗೆ ಅಂಥ ಇಶ್ಯೂಸ್ ಯಾವತ್ತು ಬರದೇ ಇರಬಹುದು, ಅಥವಾ ಒಂದು ವೇಳೆ ಬಂದಿದ್ರೂ ಭಾಗವಹಿಸದೇನೂ ಇರಬಹುದು. ಇವತ್ತು ರಾಜ್ಯ ಇವತ್ತು ಚನ್ನರಾಯಪಟ್ಟಣ ಭೂ ಹೋರಾಟ, ಸಂಯುಕ್ತ ಹೋರಾಟ, ಸಂಯುಕ್ತ ಹೋರಾಟನ ಲೀಡ್ ಮಾಡ್ತಾ ಇರ್ತಕ್ಕಂಥದ್ದು ದಲಿತ ಸಂಘಟನೆಗಳು. ನಮ್ಮ ಹಿಂದೂದರ ಹೊನ್ನಾಪುರ ಅವರ ಸ್ಪೀಚ್ ಕೇಳ್ತಾ ಇದ್ದೀರಿ. ಗಡ್ಡಂ ವೆಂಕಟೇಶಣ್ಣ ಇವತ್ತು ಅನಾರೋಗ್ಯ ಇದ್ರೂ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಗುರುಪ್ರಸಾದ್ ಕೆರಗೋಡ್ ರಾಜ್ಯ ಸಂಚಾಲಕರು, ಅವರು ಕೂಡ ಮುಂಚೂಣಿಯಲ್ಲಿದ್ದಾರೆ. ದೇವನೂರು ಮಹಾದೇವ ಅವರು, ಕೋಟ್ಗಾನಹಳ್ಳಿ ರಾಮಣ್ಣ ಅವರು, ಎಲ್ಲರೂ ಕೂಡ ಅದರ ನೇತೃತ್ವ ತಗೊಂಡು ರೈತ ಮುಖಂಡರನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ದಲಿತ ಚಳುವಳಿಗಳನ್ನು ಕೂಡ ರೈತ ಮುಖಂಡರು, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಮುಖಂಡರು ಜೊತೆಯಲ್ಲಿದ್ದಾರೆ. ನೀವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಕ್ರಿಯವಾಗಿ ಭಾಗವಹಿಸ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ನ್ಯಾಯಪರವಾದ ಕಾನೂನುಬದ್ಧವಾದ ವಿಚಾರಗಳಿಗೆ ನಮ್ಮ ಜೊತೆ ಸೇರ್ಕೊಂತಾರೆ ಅಂತಕ್ಕಂಥ ಭರವಸೆ ಇದೆ. ಅದ್ರ ಬಗ್ಗೆ ಕೃಷ್ಣಣ್ಣವರು ಕ್ಲಾರಿಫಿಕೇಶನ್ ಕೊಡ್ತಾರೆ.